ಸ್ನೇಹಿತರೆ ನಮಸ್ಕಾರ, CHARTS LEARNING IN KANNADA YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಹೇಳಿದ್ದೀನಿ. ಲೈವ್ ಮಾರ್ಕೆಟಲ್ಲಿ ಅಂತ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ಇಪ್ಪತ್ತೊಂದನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಮಾರ್ಕೆಟ್ ಇವತ್ತು ಕಂಪ್ಲೀಟ್ಲಿ ಸೈಡ್ ವೇಸ್ ಇದೆ, very difficult to trader. Actually ಯಾವಾಗ ನಮಗೆ ಈ ಆಲ್ ಟೈಮ್ ಹೈ ಹತ್ರ ಬರ್ತವೆ, ಇದೊಂದು ದೊಡ್ಡ ಹಿಂಸೆ. ನಿಫ್ಟಿ ಆಗ್ಬೋದು, ಬ್ಯಾಂಕ್ ನಿಫ್ಟಿ ಆಗ್ಬೋದು, ದೊಡ್ಡ ಹಿಂಸೆ. ಬಟ್ ಫಾರೆಕ್ಸ್ ಮಾರ್ಕೆಟ್ಗಳಲ್ಲಿ ಈ ಥರ ಇರೋದಿಲ್ಲ. ಅದರಲ್ಲಿ ಅಟ್ಲೀಸ್ಟು ನಿಮಗೆ ಬ್ರೇಕ್ಔಟ್ ಆಯಿತು ಅಂದರೆ ಬ್ರೇಕ್ಔಟ್ ಮೇಲೆ ಬ್ರೇಕ್ಔಟ್ ಮಾಡ್ಕೊಂಡು ಹೋಗ್ತಾ ಇರುತ್ತೆ ಅಲ್ಲಿ ಮಾರ್ಕೆಟಲ್ಲಿ. ಯೂಶ್ವಲಿ ರಿವರ್ಸಲ್ ಚಾನ್ಸಸ್ ತುಂಬ ಕಡಿಮೆ ಆ ಮಾ ಫಾರೆಕ್ಸ್ ಮಾರ್ಕೆಟಲ್ಲಿ. ಅಲ್ಲಿ like price actions, supply demands ತುಂಬ ಈಸಿಯಾಗಿ ವರ್ಕ್ ಆಗ್ತವೆ, because twenty four hours market ಅದು. ಸೊ ಇಲ್ಲಿ ಇಶ್ಯೂ ಏನಂದರೆ, ಇದು ಒಂದೊಂದು ಸಲ ಆಲ್ ಟೈಮ್ ಹೈ ಬಂತು ಅಂದರೆ ಮೂಮೆಂಟೇ ಆಗೋದಿಲ್ಲ. ಈಗ ನಾಳೆ ಎಕ್ಸ್ಪೈರಿ ಇರೋದ್ರಿಂದ ಕಂಪ್ಲೀಟ್ಲಾಗಿ ಸೈಡ್ ವೇಸ್ ಬೀಳ್ತಾ ಇದೆ ಮಾರ್ಕೆಟು. ನಾನು ಕೂಡ ಇವತ್ತು ಆ್ಯಕ್ಚುಲಿ ಬೆಳಗ್ಗೆಯಿಂದ ಆ ಟ್ರೇಡಿಗೆ ವೆಯ್ಟ್ ಮಾಡಿ ಆ ಟ್ರೇಡ್ ಇದು ಮಾಡ್ತಿದ್ದೆ. ಸೊ ನಿಮ್ಗೆ ಯೂಟ್ಯೂಬ್ ವೀಡಿಯೋ ಆವಾಗಲೇ ಅಪ್ಲೋಡ್ ಮಾಡೋದಿತ್ತು, ಸ್ವಲ್ಪ ಕೆಲಸ ಇತ್ತು ನನಗೂ. ಸೊ ಹಾಗಾಗಿ ವೀಡಿಯೋನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತೀನಿ ಅಷ್ಟೇ. ಲೆಟ್ಸ್ ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ನೋಡೋದಾದ್ರೆ, ಡನ್ ಫಾರ್ the ಡೇನೇ, ಬೆಳಗ್ಗೆನೇ ಅದು done for the day, no more trades. Actually P E C ಎರಡೂ ಹಾಕೊಂಡು ಕೂತಿದ್ದೆ. ಸೊ ಇದೇ ಸ್ಟ್ರೈಕ್ ಪ್ರೈಸಲ್ಲಿ ನಾನು ಟ್ರೇಡ್ ಮಾಡಿರೋದು ಕೂಡ ಹನ್ನ ಹತ್ತು ಹನ್ನೊಂದು ಪಾಯಿಂಟ್ ಕ್ಯಾಪ್ಚರ್ ಮಾಡೋದೇ ತುಂಬ ಕಷ್ಟ ಇವತ್ತಾಗಿತ್ತು. ಸೊ that's okay, like ಆರಾಮ್ಸೆ ಕ್ಯಾಪ್ಚರ್ಡ್ ಮೈ ಡೇಟ್ ಟಾರ್ಗೆಟ್ ಏನಿದೆ ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಕ್ಲೋಸ್ it. ಏನಕ್ಕೆ ಅನ್ನೋದನ್ನು ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ, ಯಾಕೆ ನಮಗೆ ಇವತ್ತು ಪ್ರೀಮಿಯಮ್ಸ್ಗಳು ಮೂವ್ ಆಗ್ತಿಲ್ಲ ಅಂತ. ರೀಸನ್ ಇಷ್ಟೇ, any event like election event ಆದಾಗ ಪ್ರೀಮಿಯಮ್ಸ್ ಹೈ ಆಗಿರ್ತವೆ, ಸ್ಟಾಕ್ಸ್ ಮೇಲೆ ಬಿಟ್ ಕಟ್ಕೊಂಡಿರ್ತಾರೆ, ಲೈಕ್ ಪ್ರೀಮಿಯಮ್ಸ್ ಮೇಲೆ ಬಿಟ್ ಕಟ್ಟಿರ್ತಾರೆ. ಹಾಗಾಗಿ ಸೊ ಇವಾಗ ಏನಾಗುತ್ತೆ, cool down. So India VIX reduce ಆಗ್ತಾ ರೆಡ್ಯೂಸ್ ಆಗ್ತಾ ಕೂಲ್ ಡೌನ್ ಪೀರಿಯಡು. ಸೊ ಹಾಗಾಗಿನೇ ಇವತ್ತು ಪ್ರೀಮಿಯಮ್ಸ್ಗಳು ಕಂಟಿನ್ಯೂಸ್ ಆಗಿ ಮೂವೇ ಆಗ್ತಾಯಿಲ್ಲ, ಅಷ್ಟು ಸ್ಲೋ ಪ್ರೀಮಿಯಮ್ಸ್ ಇದೆ. ನಾನು ಕೂಡ ಸ್ಟೂಡೆಂಟ್ಸ್ ಕೇಳಿದ್ದೆ, ಕ್ಲಿಯರಾಗಿ ಹೇಳಿದೆ, ಮಾರ್ಕೆಟು ಇಷ್ಟು ದೊಡ್ಡ ಕ್ಯಾಂಡಲು ಮಾಡಿದಾಗ there will be high chance of like market ನಿಮಗೆ ಏನಂದರೆ ಒಂದು ಸೈಡು ಮಾರ್ಕೆಟು ನಿಲ್ಲೋ ಚಾನ್ಸಸ್ ಇದೆ. ಅಂದರೆ ಏನಂದರೆ ಲೈಕ್ ಮಾರ್ಕೆಟ್ ಏನಾದರೂ ಮೇಲ್ಗಡೆಯಿಂದ ಓಪನ್ ಆಗಿ if it is an breakout, upside breakout ಆದರೆ ಡೆಫಿನೆಟಾಗಿ ಒಂದು ಅಪ್ಸೈಡ್ ಮೂವ್ ಸಿಗುತ್ತೆ. ಮಾರ್ಕೆಟು ಡೌನ್ ಸೈಡ್ ಹೋಗಬೇಕು ಅಂದರೆ ಈ ಲೆವೆಲಿಂದ ಕೆಳಗಡೆಗೆ ಓಪನ್ ಆಗಲಿಲ್ಲ ಅಂದರೆ ಡೌನ್ ಸೈಡ್ ಹೋಗಲ್ಲ. ಇದ್ರ ಮಧ್ಯದಲ್ಲಿ ನೋ ಟ್ರೇಡ್ ಸೆಟ್ಟಲ್ಲಿ ಯಾವುದೇ ಕಾರಣಕ್ಕೂ ಟ್ರೇಡ್ ಪ್ಲಾನ್ ಮಾಡಿಬಿಡಿ, ಇದರೊಳಗಡೆ ನಿಮ್ಗೆ ಯಾವುದೇ ಟ್ರೇಡು ಸಿಗೋದಿಲ್ಲ ಮಾರ್ಕೆಟಲ್ಲಿ ಅಂತ ಹೇಳಿದೆ. ಸೇಮ್ ಲಾಜಿಕ್ ನಾನು ಕೂಡ ಅಪ್ಲೈ ಮಾಡ್ಕೊಂಡಿದ್ದೆ ಇವತ್ತು. ಸೊ ಮಾರ್ಕೆಟಲ್ಲಿ ಬೆಳಗ್ಗೆನೇ ಲೈಕ್ ಬ್ಯಾಂಕ್ ನಿಫ್ಟಿ ಒಳ್ಳೆ ಫಾಸ್ಟ್ ಪ್ರೀಮಿಯಂ ಮೂವ್ ಆಗ್ತಿತ್ತು. ಲೈಕ್ ಬ್ಯಾಂಕ್ ನಿಫ್ಟಿಯಲ್ಲಿ ಒಳ್ಳೆ ಮೂವ್ಮೆಂಟ್ ಕೂಡ ಆಗಿದೆ, ನಾನ್ನೂರು ಪಾಯಿಂಟ್ ಮೂವ್ಮೆಂಟ್ ಆಗಿದೆ. ಆಲ್ ಟೈಮ್ ಹೈನ ಬ್ರೇಕ್ಔಟ್ ಮಾಡಿ ನಾನ್ನೂರು ಪಾಯಿಂಟ್ಸ್ ಮೂವ್ಮೆಂಟ್ ಆಗಿದೆ. ಬಟ್ ನಿಫ್ಟಿ ಆಗಿರಲ್ಲ. ನಿಫ್ಟಿ ಸಮಸ್ಯೆ ಏನು, ನಿಫ್ಟಿ ಬಂದು ಲೈಕ್ ಫಸ್ಟು ಬ್ಯಾಂಕ್ ನಿಫ್ಟಿ ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಮುನ್ನೂರು ನಾನ್ನೂರು ಪಾಯಿಂಟ್ ಮೂವ್ ಆದರೆ ನಿಫ್ಟಿ ಮೂವ್ ಆಗಿರೋದು ಇಪ್ಪತ್ತೈದರಿಂದ ಮೂವತ್ತು ಪಾಯಿಂಟ್. ಸೊ ಕಂಟಿನ್ಯೂಸ್ ಆಗಿ ಇಲ್ಲೇ ವಾಲಟೈಲ್ ಮಾಡಿ ಹೋಲ್ಡ್ ಮಾಡ್ತಾಯಿತ್ತು. ನಾನು ವೆಯ್ಟ್ ಮಾಡ್ತಿದ್ದೆ ಬೆಳಗ್ಗೆನೇ ಲೈಕ್ ಟ್ರೇಡ್ ಇಷ್ಟು ದೂರ ಹೋದಾಗ let it come for this level, ಈ ಲೆವೆಲಿಗೆ ಬಂದರೆ ಒಂದು ರಿಟ್ರೇಸ್ಮೆಂಟ್ ಟ್ರೇಡ್ನ ತೊಗೊಂಡ್ರಾಯ್ತು. ಫಸ್ಟು ಒಂದು ರಿಟ್ರೇಸ್ಮೆಂಟ್ ಟ್ರೇಡಿಗೆ ವೆಯ್ಟ್ ಮಾಡೋಣ, let wait for it ಅಂತ. ಸೊ ಡೆಫಿನೆಟಾಗಿ ಆ ರಿಟ್ರೇಸ್ಮೆಂಟ್ ಕೂಡ ಬಂತು ಮಾರ್ಕೆಟಲ್ಲಿ. ಲೈಕ್ ಎಕ್ಸಾಕ್ಟಾಗಿ ಈ ಲೆವೆಲಿಗೆ ಬಂದಾಗ ಇಲ್ಲೊಂದು small doji kind of candle ಆಗ್ತಿತ್ತು, ರಿಸ್ಕ್ ಇದ್ರಾಗುತ್ತೆ ಅಂತ ತೊಗೊಂಡೆ ನಾನಿಲ್ಲಿ. ಇಲ್ಲೇ ನಾನು ಹತ್ತರಿಂದ ಹನ್ನೊಂದು ಪಾಯಿಂಟ್ ಕ್ಯಾಪ್ಚರ್ ಮಾಡ್ಕೊಂಡು ಎಕ್ಸಿಟ್ ಆಗಿದ್ದೀನಿ ಕೂಡ, ಓಕೆನಾ. ಸೊ ಎಕ್ಸಾಕ್ಟ್ಲಿ ಅಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಅದಾಗದಲ್ಲೇ ನಾನು ಕ್ಯಾಪ್ಚರ್ ಮಾಡಿದ್ದನ್ನು ಹೋಲ್ಡ್ ಮಾಡಿದರೆ ಡೆಫಿನೆಟಾಗಿ I could have an loss.
ಪ್ರೀಮಿಯಮ್ಸೇ ಮೂವ್ ಆಗ್ತಿಲ್ಲ, ಕ್ಯಾಂಡಲ್ಸ್ ಮೂವ್ ಆಗ್ತಿದೆ, ಪ್ರೀಮಿಯಮ್ಸ್ ಮೂವ್ ಆಗ್ತಿಲ್ಲ. ವೆರಿ ರೇರ್, ತುಂಬ ಕಡಿಮೆ ಈ ಥರದ ಮೂಮೆಂಟ್ಗಳನ್ನ ನೋಡೋದು. ಅದಾದಮೇಲೆ ಮಾರ್ಕೆಟ್ ಇಲ್ಲೇ ಹೋಲ್ಡ್ ಮಾಡಿ ಇಲ್ಲಿ ಡಬ್ಲ್ಯೂ ಪ್ಯಾಟ್ರನ್ ಮಾಡಿಕೊಂಡು ಮೇಲೋಯ್ತು. ಯಾಕೆ ಇಲ್ಲಿ ಇಲ್ಲಿಂದಲೇ ಮೇಲೋಯ್ತು ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಸಿ, ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತೀನಿ, ಮಾರ್ಕೆಟ್ ಎಲ್ಲಿ ಓಪನ್ ಆಗುತ್ತೆ ದಟ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಮಾ ಲೈಕ್ ನಮಗೆ ಟ್ರೇಡಿಂಗ್ ಸ್ಕಿಲ್ಗೆ ಅಂತ. ಮಾರ್ಕೆಟ್ ಸಪೋಸ್ ನನಗೆ ಎಲ್ಲೋ ಎಲ್ಲೋ ಓಪನ್ ಆಗಿದ್ದಿದ್ರೆ ವೆರಿ ಡಿಫಿಕಲ್ಟ್, ಡೌನ್ ಸೈಡ್ ಹೋಗುತ್ತಾ ಅಪ್ ಸೈಡ್ ಹೋಗುತ್ತಾ ಪ್ರಿಡಿಕ್ಟ್ ಮಾಡೋದು ಕಷ್ಟ, ಮೇ ಬಿ ಡೌನ್ ಸೈಡ್ ಆಗ್ಬೋದು ಅಂತ. ಬಟ್ ಮಾರ್ಕೆಟ್ ಏನು ಮಾಡಿದೆ, ಅಪ್ ಸೈಡ್ ಓಪನ್ ಇದೆ. ಅಪ್ ಸೈಡ್ ಓಪನ್ ಆಗ್ತಿದ್ದಂಗೆ ಏನಾಗುತ್ತೆ ಮಾರ್ಕೆಟಲ್ಲಿ, there will be high chance market ಸ ಇಲ್ಲಿ ಬುಲ್ಲಿಶ್ ಸೈಡೇ ಟ್ರೇಡ್ ಮಾಡಲಿಕ್ಕೆ ಹೈ ಚಾನ್ಸಲ್ಲಿ ಟ್ರೇಡ್ ಮಾಡ್ತಿರುತ್ತೆ, ವೆರಿ ಹೈ ಚಾನ್ಸ್ ಇರುತ್ತೆ ಅಂತ. ಸೊ ನಿಮ್ಗೆ ಏನಾಗುತ್ತೆ, ನೀವು ಏನು ಅಂದ್ಕೊಳ್ತೀರಾ, ಮಾರ್ಕೆಟಲ್ಲಿ ನೀವು ಫೈವ್ ಮಿನಿಟ್ಸ್ ಕ್ಯಾಂಡಲ್ಸ್ಗಳನ್ನ ನೋಡ್ತಾ ಇರ್ತೀರಾ. ಸೊ ನಿಮಗೆ ಇದೊಂದು ದೊಡ್ಡ ಕ್ಯಾಂಡಲ್ ಬಂತು, ಚಲೋ go with selling side. Of course ನೀವು ಸೆಲ್ಲಿಂಗ್ ಸೈಡ್ ಹೋದರೆ ನಿಮಗೆ ಐದತ್ತು ಪಾಯಿಂಟ್ ಕ್ಯಾಪ್ಚರ್ ಮಾಡೋದು ಈಸಿ. ನೀವು ಹೋಲ್ಡ್ ಮಾಡಿದರೆ again it took stop loss, ನಿಮ್ಮ ಸ್ಟಾಪ್ ಲಾಸ್ ಇಟ್ಟಾಗುತ್ತೆ. ಅಗೇನ್ ನೀವು ಈ ಲೋನ ಬ್ರೇಕ್ ಡೌನ್ ಆಯಿತು, ಕೆಳಗಡೆ ಹೋಗುತ್ತೆ ಟ್ರೇಡ್ ಅಂತ. ನೋ, ಆ್ಯಕ್ಚುಲಿ ಮಾರ್ಕೆಟ್ ಎಲ್ಲಿ ಓಪನ್ ಇದೆ that's important key. ನಿಮಗೆ ಯಾವಾಗಲೂ ಅಷ್ಟೇ ಮಾರ್ಕೆಟ್ ಎಲ್ಲಿ ಓಪನ್ ಆಗುತ್ತೆ ಅನ್ನೋದ್ರ ಮೇಲೆ ತುಂಬ ಥಿಂಗ್ಸ್ ನಿಂತಿರ್ತವೆ. ಸೊ ಇವತ್ತು ಅಷ್ಟೇ, ಅದೇ ನಿಮಗೆ ಸೇಮ್ ಲಾಜಿಕ್ ಇವತ್ತು ಲೈಕ್ ನಿಫ್ಟಿ ಬ್ಯಾಂಕ್ ನಿಫ್ಟಿ ಥರ ಓಪನ್ ಆಗ್ತಿದ್ದಂಗೆ ಕಂಟಿನ್ಯೂಸ್ ಆಗಿ ಒಂದು ಐವತ್ತು ನೂರು ಪಾಯಿಂಟ್ ಮೇಲೆ ಬಂದಿದ್ರೆ pull back up side, again pull back up side, ಈ ಥರ ಟ್ರೇಡ್ ಮಾಡ್ತಿತ್ತು. ಬಟ್ ಏನು ಮಾಡಿದೆ, ನಿಫ್ಟಿ ಓಪನ್ ಆದಮೇಲೆ ಸೈಡ್ ವೇಸ್ ಆಯಿತು, totally side ways. Because usually bank Nifty bank move ಆಗ್ತಿದೆ ಅಂದರೆ ನಿಫ್ಟಿನೂ ಮೂವ್ ಆಗಬೇಕು. ಬಟ್ ಏನಂದರೆ ನಿಫ್ಟಿಯಲ್ಲಿ ಸ್ಟಾಕ್ಸ್ ಇರ್ಬೋದು, ಸಮ್ ರಿಲಯನ್ಸ್ ಇರ್ಬೋದು, ಬೇರೆ ಯಾವುದೋ ಸ್ಟಾಕ್ಸ್ ಸ್ವಲ್ಪ ಸೆಲ್ಲಿಂಗ್ ಪ್ರೆಷರ್ ಬಂದಿದೆ. ಸೊ ಹಾಗಾಗಿನೇ ಅದಾದಮೇಲೆ ಮಾರ್ಕೆಟ್ ಏನು ಮಾಡ್ತು, ಇವಾಗ this could be the breakout level. So ಈ ಬ್ರೇಕ್ಔಟ್ ಲೆವೆಲ್ ಟ್ರೇಡ್ ಮಾಡಿದರೂ ಕೂಡ ನನಗೆ ಅನ್ನಿಸ್ತಂಗೆ ಪ್ರೀಮಿಯಮ್ ಜಾಸ್ತಿ ಮೂವ್ ಆಗಿರಲ್ಲ. ಓನ್ಲಿ ನಿಮಗೆ ಲೈಕ್ ಸ್ಮಾಲ್ ಪ್ರೀಮಿಯಮ್ ಮೂವ್ ಆಗಿರುತ್ತೆ ಹೊರತು ಬಿಗರ್ ಪ್ರೀಮಿಯಮ್ಸ್ ಮೂವ್ ಆಗಿರಲ್ಲ. ಲೈಕ್ ಬೇಕು ಅಂದರೆ ಒಂದು ಸಲ ನೋಡೋಂತಡ್ರಿ, twenty five thousand nine hundred call ನೋಡಿ. ಈಗ ನಿಮಗೆ ಲೈಕ್ ಪುಟ್ ಸ ಈಗ ನಾನು ಈ ತೋರಿಸಿದ ಪ್ಲೇಸಲ್ಲಿ ಮಾರ್ಕೆಟ್ ಎಷ್ಟು ಪಾಯಿಂಟ್ ಮೂವ್ ಆಗಿದೆ, ಎಕ್ಸಾಕ್ಟಾಗಿ ಮಾರ್ಕೆಟ್ ಮೂವ್ ಆಗಿರೋದು ನಮಗೆ ಆಲ್ಮೋಸ್ಟ್ ಒನ್ ತರ್ಟಿ ಸಿಕ್ಸ್ಟಿಂದ one forty to one forty three, ಅದರಿಂದ ಮೇಲಕ್ಕೆ ಮೂವೇ ಆಗ್ತಿಲ್ಲ ಪ್ರೀಮಿಯಮ್ಮು, ಇಲ್ಲೇ ಹೋಲ್ಡ್ ಮಾಡ್ತಾ ಇದೆ. It means market ಎಷ್ಟು ಸೈಡ್ ವೇಸ್ ಇದೆ ಅನ್ನೋದನ್ನು. ಏನಕ್ಕೆ ಅಂದರೆ ನಿಮಗೆ ಇವೆಂಟ್ ಆದಾಗ ಇದೇನೇ ಹೇಳೋದು, ಕೂಲ್ ಡೌನ್ ಆಗಬೇಕು ಮಾರ್ಕೆಟು. ಸೊ ಕೂಲ್ ಡೌನ್ ಆಗ್ತಾಯಿದೆ ಮಾರ್ಕೆಟ್. ಇವಾಗ ನಮಗೆ ಪ್ರೀಮಿಯಮ್ಸ್ಗಳು ಮೂವ್ ಆಗೋದಿಲ್ಲ. ಸೊ ಪ್ರೀಮಿಯಮ್ ಚಾರ್ಟ್ ಪ್ರಕಾರ ನೋಡಿ, ನಮಗೆ ಮಾರ್ಕೆಟಲ್ಲಿ ಎಲ್ಲಿಂದಲೇ ರಿಜೆಕ್ಷನ್ ಬಂದಿದೆ, ಫಸ್ಟ್ ರಿಜೆಕ್ಷನ್ ಇಲ್ಲಿಂದಲೇ ಬೆಳಗ್ಗೆನೇ side ways to rejection, side ways to rejection ಇಲ್ಲೇ ಇದೆ. Not going up side, not going down side. Of course premium chart ನೋಡಿದರೆ ನೀವು ಒಂದು ಸಲಕ್ಕೂ ಟ್ರೇಡ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಬಿಡಿ, ಟ್ರೇಡೇ ಮಾಡೋಕ್ಕಾಗಲ್ಲ ಪ್ರೀಮಿಯಂ ಚಾರ್ಟ್ ನೋಡಿಕೊಂಡು always. So you need to ಸ್ಪಾಟ್ ಚಾರ್ಟ್ ನೋಡ್ಕೊಂಡೇ ಟ್ರೇಡ್ ಮಾಡೋದು ಆಲ್ವೇಸ್ ಈಸಿ. ಸೊ ಸ್ಪಾಟ್ ಚಾರ್ಟಲ್ಲಿ ಅಟ್ಲೀಸ್ಟ್ ನಿಮಗೆ ಬ್ರೇಕ್ಔಟ್ ಆದಮೇಲೆ ಒಂದು ಆ ಏಳೆಂಟು ಪಾಯಿಂಟ್ಗಂತೂ ಮೂಮೆಂಟ್ ಮೋಸ ಇಲ್ಲ ಸಿಕ್ಕಿದೆ. ಸೊ ಅದೇ ನಿಮಗೆ ರಿಟ್ರೇಸ್ಮೆಂಟಿಗೆ ವೆಯ್ಟ್ ಮಾಡಿದರೆ ನಂತರ ಬೆಳಗ್ಗೆಯಿಂದ ಪೇಷನ್ಸ್ ಇಟ್ಕೊಂಡು you will get it on ten to twelve points. Patience ಇಟ್ಕೊಳ್ಳಿ. ನಿಮಗೆ ಲೈಕ್ ಪ್ರತಿಯೊಂದೂ ಓಪನ್ ಆಗ್ತಿದಂಗೆ ಮಾರ್ಕೆಟ್ ಮೂವ್ ಆಗಬೇಕು ಅಂದ್ಕೊಳ್ಳೋದು ತಪ್ಪದು. So be careful. So ಅದಕ್ಕೆ ಹೇಳೋದು ನಿಮಗೆ. ಈಗ ಕೆಲವರು ನನಗೆ ಒಂದು ಕ್ವಶನ್ಸ್ ಕಾಮನ್ ಆಗಿ ಬರುತ್ತೆ, ಏನಂದರೆ ಸರ್ ನೀವು ತ್ರೀ ಟು ಫೋರ್ ಮಂತ್ಸಲ್ಲಿ ಆ ಲಾಜಿಕ್ಸ್ಗಳನ್ನ ಚೇಂಜ್ ಮಾಡ್ತೀರಾ ಅಂತ. ಲಾಜಿಕ್ಸ್ನ ಚೇಂಜ್ ಮಾಡೋದಿಲ್ಲ ನಾನು. ನೀವು ಅರ್ಥ ಮಾಡಿಕೊಂಡ್ರೆ ಪ್ರತಿಯೊಂದರಲ್ಲೂ ಫಿಬೊನಾಶಿನೇ ಇರುತ್ತೆ, ಓಕೆನಾ? ಸೊ ಫಿಬೊನಾಶಿ ಬಿಟ್ಟು ಬೇರೆದಿರೋದಿಲ್ಲ. ಏನಕ್ಕೆ ಅಂದರೆ I love Fibonacci. ನನಗೆ ಫಿಬೊನಾಶಿ ಮೇಲೆ ಕ ಕಂಪ್ಲೀಟ್ ಫೋಕಸ್ ಇಟ್ಕೊಂಡು ನಾನು ಟ್ರೇಡ್ ಮಾಡ್ತಿರೋದ್ರಿಂದ ನನಗೆ ಟ್ರೇಡಿಂಗ್ ಈಸಿ ಅನಿಸುತ್ತೆ. ಏನಕ್ಕೆ ನೀವು ತುಂಬ ಜನದ್ದು ಲೈಕ್ ಕೋಟ್ಗಳು ನೋಡೋದಾದರೆ ಲೈಕ್ ಒಂದೇ ಒಂದು ಸ್ಟ್ರಾಟಜಿನ ನೀವು ಹತ್ತು ಸಾವಿರ ಟೈಮು ನೀವು ಯೂಸ್ ಮಾಡಿ ಅದು ನಿಮಗೆ ಪ್ರಾಫಿಟ್ ಮಾಡುತ್ತೆ. ನೀವು ಹತ್ತು ಸ್ಟ್ರಾಟಜಿನ ಹತ್ತು ಟೈಮ್ ಯೂಸ್ ಮಾಡಿ ಲಾಸೇ ಆಗ್ತೀರ. That is what you guys making mistake. That is where I am successful, ಓಕೆನಾ? ಸೊ ನಾನು ಯಾವುದೇ ಸ್ಟ್ಯಾಂಡಿಂಗ್ ಈಗ ಲೈಕ್ ನಾನು higher time frame candle sticks ಇಲ್ಲಿ ಹಾಕೊಂಡಿರ್ಬೋದು. Of course higher time frame candle sticks ಏನು ಹೇಳ್ತಿದೆ, market is on bullish side ಅಂತಲೇ ಹೇಳ್ತಾ ಇದೆ. ಬಟ್ ಸ್ಟಿಲ್ ನಾನು ಅದರಲ್ಲೇ ಯೂಸ್ ಮಾಡ್ತಿರೋದು ಫಿಬೊನಾಶಿ ಬಿಟ್ಟು ಬೇರೆದಿನ್ನೇನು ಯೂಸ್ ಮಾಡ್ತಿಲ್ಲ. I am using only Fibonacci things. Fibonacci ಬಿಟ್ಟು ಬೇರೆದೇನು ಯೂಸ್ ಮಾಡ್ತಿಲ್ಲ. ನಿಮಗೆ ಇಷ್ಟು ದೊಡ್ಡ ದೊಡ್ಡ ಲೈನ್ಸ್ ಇದೆ, ಸ್ಮಾಲ್ ಲೈನ್ಸ್ ಬೇಕು ಅಂದರೆ ಇದರಲ್ಲಿ ಅಡಿಷ್ನಲ್ ಫೀಚರ್ಸ್ ಕೂಡ ಕೊಟ್ಟಿದ್ದೀನಿ. ಶೋ ಮಿಡ್ ಲೈನ್ಸ್ ಹಾಕೊಂಡ್ರೆ ಮುಗೀತು. ಶೋ ಮಿಡ್ ಲೈನ್ಸ್ ಹಾಕಿದರೆ ಇಮಿಡಿಯೇಟಾಗಿ ನಿಮಗೆ ಅದರೊಳಗಡೆ ಮಿಡ್ ಲೈನ್ಸ್ಗಳು ಬರ್ತವೆ. ಸೊ ಆ ಮಿಡ್ ಲೈನ್ಸ್ ಪ್ರಕಾರನೂ ನೀವು ಟ್ರೇಡ್ ಮಾಡ್ಬೋದು. ಆಲ್ ಆಲ್ಮೋಸ್ಟ್ ಫಸ್ಟ್ ಮಿಡ್ ಲೈನಿಂದಲೇ ನಿಮಗೆ ರಿಜೆಕ್ಷನು, ನೆಕ್ಸ್ಟ್ ಮಿಡ್ ಲೈನಿಂದಲೇ ಎಕ್ಸಾಕ್ಟಾಗಿ ಸಪೋರ್ಟು, ಓಕೆನಾ? ಸೊ ಇಲ್ಲಿ ನಿಮಗೆ ಎಕ್ಸಾಕ್ಟ್ಲಿ ಕ್ಲಿಯರ್ ಕಟ್ಟಾಗಿ ಕಾಣಿಸ್ತಿದೆ. ಮಾರ್ಕೆಟ್ ಬಂದು ಹೋಲ್ಡ್ ಮಾಡಿ ಹೋಲ್ಡ್ ಮಾಡಿ ಬ್ರೇಕ್ಔಟ್ ಆಯಿತು. ಸೊ ಯೂಶಲಿ ಈ ಥರ ಹೋಲ್ಡ್ ಮಾಡಿ ಬ್ರೇಕ್ಔಟ್ ಆದರೆ it will go huge ಅಂತಾರೆ. ಬಟ್ ಇಲ್ಲಿ ಹ್ಯೂಜ್ ಹೋಗ್ತಿಲ್ಲ, ಸ್ಮಾಲೇ ಮೂವ್ ಆಗ್ತಿಲ್ಲ because of cool down period. ಮಾರ್ಕೆಟಲ್ಲಿ ಸ್ವಲ್ಪ ಕೂಲ್ ಡೌನ್ ಆಗಬೇಕು. ನಾಳೆಗೆ ಈಸಿ ಇರುತ್ತೆ ಟ್ರೇಡು. ಇವತ್ತು ಸೈಡ್ ವೇಸ್ ಸ್ವಲ್ಪ ಸೈಡ್ ವೇಸ್ ಇರೋದ್ರಿಂದ ಮಾರ್ಕೆಟು ನಾಳೆಗೆ if it is an up side move gap up ಆಗಲೇಬೇಕು, if it is an down side move gap down ಆಗಲೇಬೇಕು. ಎರಡರಲ್ಲಿ ಒಂದು ಯಾವುದೋ ಒಂದು ಟ್ರೇಡ್ ಸಿಗುತ್ತೆ ನಾಳೆ ನಮಗೆ. That should be the easy trade, ಓಕೆನಾ? ಹೋಪ್ ನಿಮಗೆ ಥಿಂಗ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. Thank you all.